ಏಪ್ರಿಲ್ ನಾಲ್ಕರಂದು ದಾಂಡೇಲಿ ನಗರದ ಕೆಲವೆಡೆ ವಿದ್ಯುತ್ ವ್ಯತ್ಯಯ. ನಾಳೆ ಏಪ್ರಿಲ್ ನಾಲ್ಕರಂದು ಗುರುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಏಳು ಗಂಟೆಯವರೆಗೆ ಅಂಬೆವಾಡಿಯ ಹನ್ನೊಂದು ಕೆವಿ ವಿದ್ಯುತ್ ಮಾರ್ಗದ ತುರ್ತು ನಿರ್ವಹಣಾ ಕೆಲಸ ಇರುವ ಹಿನ್ನೆಲೆಯಲ್ಲಿ ದಾಂಡೇಲಿ ನಗರದ ಗಾಂಧಿನಗರ ಮತ್ತು ಡಿಎಫ್ಎ ಕಾಲೋನಿಯಲ್ಲಿ ವಿದ್ಯುತ್ ವ್ಯತ್ಯಯ ಆಗಲಿದೆ ಎಂದು ಅಂಬೇವಾಡಿಯ ಹನ್ನೊಂದು ಕೆವಿ ವಿದ್ಯುತ್ ಸ್ಟೇಷನ್ನಿನಲ್ಲಿ ಹೆಸ್ಕಾಂ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ರಜನಿಕಾಂತ್ ಹಾಮನಿ ಅವರು ಬುಧವಾರ ಸಂಜೆ ನಾಲ್ಕು ಗಂಟೆಗೆ ಮಾಧ್ಯಮದ ಮೂಲಕ ಸಾರ್ವಜನಿಕರಿಗೆ ಮಾಹಿತಿಯನ್ನು ನೀಡಿ, ಎಂದಿನಂತೆ ಸಾರ್ವಜನಿಕರು ಸಹಕರಿಸುವಂತೆ ವಿನಂತಿಸಿದ್ದಾರೆ.
ಎಲ್ರಿಗೂ ನಮಸ್ಕಾರ. ದಾಂಡೇಲಿ ಮತ್ತು ಜೋಯಿಡಾ ತಾಲೂಕಿನ ಸಮಸ್ತ ನಾಗರಿಕರಲ್ಲಿ ವಿನಂತಿಸುವುದೇನೆಂದರೆ, ಅಂಬೇವಾಡಿ ಸ್ವೀಕರಣಾ ಕೇಂದ್ರದ one ten K V bus conductor ಸಂಪೂರ್ಣವಾಗಿ ಸುಟ್ಟಿರುವುದರಿಂದ, ನಿರಂತರ ಒಂದು ವಿದ್ಯುತ್ ಚಲನೆಯಿಂದಾಗಿ ಈ ಕಂಡಕ್ಟರ್ ಸುಟ್ಟಿರುತ್ತದೆ. ಸದರಿ ಕಂಡಕ್ಟರನ್ನು ಅತಿ ತುರ್ತಾಗಿ ಬದಲಾಯಿಸಬೇಕಾಗಿರುವುದರಿಂದ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಆ, ಇಪ್ಪತ್ನಾಲ್ಕರಂದು ಆ, ಸದರಿ ಕೆಲಸವನ್ನು ಕೈಗೊಳ್ಳಲು ನಾವು ನಿರ್ಧರಿಸಿರ್ತೇವೆ. ಆದ್ದರಿಂದ ದಿನ ಶುಕ್ರವಾರ, ಇದೇ ಬರುವ ಶುಕ್ರವಾರದಂದು ಆ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆ, ಏಳು ಗಂಟೆಯವರೆಗೆ ವಿದ್ಯುತ್ನಲ್ಲಿ ವಿದ್ಯುತ್ ಸರಬರಾಜು ವ್ಯತ್ಯಯ ಉಂಟಾಗುತ್ತದೆ. ಆದ್ದರಿಂದ ತಾವುಗಳು ಎಲ್ಲರೂ ಸಹಕರಿಸಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತೇವೆ.